Hi friends, welcome back to my YouTube channel. So ಇವತ್ತು ಭಾನುವಾರ ಬೆಳಿಗ್ಗೆ 6 ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇಷ್ಟು ಬೆಳಗ್ಗೆನೆ ಚುಳೆಗೆ ಪಾಪನು ಕರ್ಕೊಂಡು ಎಲ್ಲಿಗೆ ಹೊಲ್ಟಿದ್ದೀವಿ ಅಂತ ನಿಮ್ಗೆ ಡೌಟ್ ಬಂದೇ ಬರುತ್ತೆ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ ಆಗ್ಬೋದು, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಪಾಪ ಅವಳು ಚುಳೆಗೆ ಕರ್ಕೊ ಬಂದ್ಬಿಟ್ಟು ಇನ್ನೂ ನಿದ್ಗಣ್ಣಲ್ಲೇ ಇದ್ದಾಳೆ. ಚುಳೆಲೆ ಕರ್ಕೊಂಡು ಪಾಪನ ದಾವಸ್ಪೇಟೆಗೆ ಹೋದೆ. ಅಲ್ಲಿಂದ ಅಜ್ಜಿ ಅಮ್ಮ ಬಂದಿದ್ದರು. ಸೊ ಅವರು ನಾವೆಲ್ಲ ಜೊತೆಯಾಗಿ ಬೇಳೂರಿಗೆ ಹೋಗೋ ಬಸ್ಸಲ್ಲಿ ಹತ್ತಿ ಟಿಕೆಟ್ ತೊಗೊಂಡು ಕುಂತಿದ್ದೀವಿ ನೋಡಿ. ಪಾಪ ಅಮ್ಮರು ಬೇಗನೆ ಬಂದಿದ್ದರು, ನನಗೋಸ್ಕರ ಕಾಯ್ಕೊಂಡಿದ್ರು. ನನಗೂ ಅಡ್ರೆಸ್ ಗೊತ್ತಿರಲಿಲ್ವಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಹಾಗಾಗಿ ಅವರು ನಾನು ಬರೋವರೆಗೂ ಆ ಚುಳೇಲಿ ಅಲ್ಲೇ ಕುಂತಿದ್ರು ದಾವಸ್ಪೇಟೆಯಲ್ಲಿ. ಇನ್ನು ಬಂದಿದ ತಕ್ಷಣ ಇನ್ನು ಬಸ್ಸಾಗೆ ಬಂದ್ವಿ. ಆಟೋದಾಗಾದರೂ ಬರ್ಬೋದು, ಸೊ ನಾವು ಬಸ್ಸಲ್ಲಿ ಬರೋಣ ಅಂತೇಳಿ ಬಸ್ಸಾಗ ಬಂದ್ವಿ. ಅಲ್ಲಿಂದ ಬಂದಿದ ತಕ್ಷಣ ಈ ಮೈನ್ ರೋಡಲ್ಲಿ ನಿಲ್ಲಿಸ್ತಾರೆ. ಸೊ ಅಲ್ಲಿ ರೋಡ್ ಕ್ರಾಸ್ ಮಾಡಿಕೊಂಡು ಇಲ್ಲಿ ಒಂದು ರೋಡ್ ಬರುತ್ತೆ. ಸೊ ಅಲ್ಲಿ ನಡ್ಕೊಂಡು ಬರಬೇಕು, ಒಂದು ಸ್ವಲ್ಪ ದೂರನೇ, ಜಾಸ್ತಿ ದೂರ ಇಲ್ಲ. ಆ ಪ್ಲೇಸ್ಗೆ ಹೋಗೋಷ್ಟೊತ್ತಿಗೆ 7:30 ಆಗಿತ್ತು. ಸೊ ನಾವೇ ಬೇಗ ಬಂದಿದ್ದೀವಿ ಬಿಡು, ಜನ ಇರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಜನ ಗಾಯ್ಸ್. ಒಂದು ಕಡೆ ಬಾಯ್ಸ್ ಇರ್ತಾರೆ, ಒಂದು ಕಡೆ ಗರ್ಲ್ಸು. ಸೊ ಈ ಕಡೆ ಇರೋರು ಗರ್ಲ್ಸು, ಮುಂದೆಗಡೆ ಆ ಕಡೆ ಬಾಯ್ಸ್ ಇರ್ತಾರೆ. ಸೊ ಎಷ್ಟು ಜನ ಇದ್ದಾರೆ ನೋಡಿ. ನಾವು ಲಾಸ್ಟಲ್ಲಿ ಇದ್ದೀವಿ. ನಮಗೆ ಅಯ್ಯಪ್ಪ ಇಷ್ಟು ಲಾಸ್ಟಾಗಿ ಬಂದಿದ್ದೀವಲ್ಲ ನಾವು, ಮತ್ತು ನಮಗೆ ಒಳಗೆ ಹೋಗೋಕ್ಕೆ ಟೈಮ್ ಎಷ್ಟೊತ್ತಾಗುತ್ತೋ ಅಂತ ಅಂದ್ಕೊಂಡ್ವಿ. ಸೊ ಅವ್ರು ಡಾಕ್ಟ್ರು ಬರೋದೇ 10 ಗಂಟೆಗೆ, ಅಲ್ಲಿವರೆಗೂ ಕಾಯಬೇಕು ನೋಡಿ ನಿಂತ್ಕೊಂಡು. ಇನ್ನು ಆ ಚಳಿ ಬೇರೆ, ನಾವು ಟೀನೂ ಕುಡ್ದಿರಲಿಲ್ಲ. ಇನ್ನು ಅಲ್ಲೇ ಮಾರ್ತಿರ್ತಾರೆ. ಸೊ 5 ರೂಪಾಯಿ ಒಂದು ಟೀ ಕಾಫಿ ಅಂತೆ, ಯಾವುದಾದ್ರೂ ತೊಗೊಂಡ್ರು. ಸೊ ನಾನು ಟೀ ತೊಗೊಂಡೆ, ಅಜ್ಜಿಗೆ ಕಾಫಿ ಕೊಟ್ಟೆ. ಅಮ್ಮ ಟೀ ಕಾಫಿ ಕುಡಿಯೋದಿಲ್ಲ. ಸೊ ಆ ಚಳಿಗೆ ಎಂಜಾಯ್ ಮಾಡ್ಕೊಂಡು ಟೀ ಕುಡಿದ್ವಿ. ಬಟ್ ಏನು ಅಂತಂದರೆ ನಿಂತ್ಕೋಬೇಕು ಜಾಸ್ತಿ ಹೊತ್ತು. ಸೊ ಇನ್ನೇನು ನಿಂತ್ಕೊಳೋಷ್ಟೊತ್ತಿಗೆ ಇನ್ನು ತಿಂಡಿ ಕೊಟ್ಟರು. ಇದೇ ಚಪಾತಿ ಕೊಟ್ಟವ್ರೆ, ಅದ್ರ ಜೊತೆಗೆ ಉಪ್ಪಿನಕಾಯಿ, ಎಲ್ಲರಿಗೂ ಒಂದೊಂದೇ ಪ್ಯಾಕೆಟು. ಇನ್ನು ವಾಟರ್ ಕ್ಯಾನಾಗೆ ನೀರು ತಗೊಂಡೋಗಿದ್ವಿ. ಸೊ ಅಲ್ಲೇ ನೀರು ಕೊಡಲ್ಲ, ಬೇರೆ ಕಡೆ ದುಡ್ಡಿಗೆ ತಗೋಬೋದು, ಅಂಗಡಿ ಇದಾವೆ ಇಲ್ಲಿ ಎರಡು, ಅಲ್ಲಿ ತಗೋಬೋದು. ಇನ್ನೇ ನಾವು ವಾಟರ್ ಕ್ಯಾನಾಗ ನೀರು ಕ್ಯಾರಿ ಮಾಡಿದ್ದೆ. ಸೊ ತಿಂಡಿ ತಿಂದು ನೀಟಾಗಿ ನೀರು ಕುಡಿದ್ವಿ. ಅಪ್ಪ ಎಷ್ಟು ಬೇಗ ಡಾಕ್ಟ್ರು ಬರ್ತಾರೋ, ಯಾವಾಗ ಒಳಗೆ ಹೋಗ್ತೀವ ಅನ್ನಿಸ್ಬಿಟ್ಟಿತ್ತು. ನಾನು ಅಲ್ಲದೆ ನಮ್ಮ ಪಾಪನೂ ನಿಂತ್ಕೋಬೇಕಲ್ವಾ. ಸೊ ಜಾಸ್ತಿ ಹೊತ್ತು ನಿಂತ್ಕೊಂಡ್ವಿ ಹೇಳಬೇಕು ಅಂತಂದರೆ. ಇನ್ನು ಮುಂದೆ ಯಾವಾಗ ಮೂವ್ ಆಗ್ತಾ ಬರುತ್ತೋ ಆವಾಗ ನಮಗೆ ಕುತ್ಕೊಳಕ್ಕೆ ಜಾಗನೂ ಸಿಗುತ್ತೆ ಮುಂದೆಗಡೆ. ಇನ್ನು ನೋಡಿ ಇಲ್ಲಿ ಕುತ್ಕೊಳಕ್ಕೆ ಈ ಥರ ಸೀಟ್ ಅರೇಂಜ್ ಮಾಡಿದ್ದಾರೆ. ಸೊ ಎಷ್ಟರ ಇರೋರು ನಿಂತ್ಕೋಬೇಕಾಗುತ್ತೆ. ಸೊ ನಮಗೆ ಈ ಥರ ಮುಂದೆ ಹೋಗ್ತಾ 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 ಕುತ್ಕೊಳಕ್ಕೆ ಸೀಟ್ ಸಿಗುತ್ತೆ. ಇನ್ನು ಹೋಗಿ ನಮ್ಮನ್ನು ಒಳಗೆ ಬಿಟ್ಟಿದ್ದೆ 12 ಗಂಟೆಗೆ ಅನಿಸುತ್ತೆ. ಅಲ್ಲಿ ಕುತ್ಕೊಂಡಿದ್ವಿ ಗಾಯ್ಸ್. ಅಲ್ಲಿ ಇಬ್ಬರು ಕೆಲಸ ಮಾಡೋರು ಬಂದು ಬಾಯ್ಸು, ಟಚ್ ಫೋನು ಅಂದರೆ ಸ್ಕ್ರೀನ್ ಟಚ್ ಯಾರ ಹತ್ರ ಇದೆಯೋ ಅವ್ರ ಹತ್ರ ಮೊಬೈಲ್ ಇಸ್ಕೊಂಡು ಫೋಟೋಗಳು ತೆಗಿತಾರೆ. ಫೋಟೋಗಳು ತೆಗ್ದು ನಮ್ಮ ಸ್ಟೇಟಸ್ಗೆ ಮತ್ತು ವಾಟ್ಸಪ್ಪಲ್ಲಿ ಇರೋರಂಥವ್ರಿಗೆ ಶೇರ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತಾರೆ, ನಾವೇ ಮಾಡ್ಕೊಡ್ತೀವಿ ಅಂತೇಳಿ. ಹಾಗೆ ನನ್ನ ಫೋನ್ ಇಸ್ಕೊಂಡು ನನ್ನ ಸ್ಟೇಟಸ್ಗೂ ಮತ್ತು ವಾಟ್ಸಪ್ ಸ್ಟೇಟಸ್ಗೂ ನಮ್ಮ ವಾಟ್ಸಪ್ಪಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿದ್ರು ಅವರೇನೆ. ಸೊ ಈಗ ಮಾಡಿದ್ರೆ ಒಂದು ಸ್ವಲ್ಪ ಯೂಸ್ ಆಗುತ್ತಲ್ವ ಅಂತ ಹೇಳಿ. ಸೊ ಇನ್ನು ಒಳಗೆ ಹೋಗೋಕ್ಕೆ ತುಂಬ ಕ್ಯೂ ಸಿಸ್ಟಮ್ ಗೈಸ್ ಅಲ್ಲಿ ಒಳಗಡೆ ಎಲ್ಲ. ಅದೇ ಗಂಡು ಮಕ್ಕಳು ಬೇರೆ ಥರ ಕ್ಯೂ ಅಲ್ಲಿರುತ್ತೆ, ಹೆಣ್ಮಕ್ಳು ಬೇರೆ ಥರ ಕ್ಯೂ ಅಲ್ಲಿರುತ್ತೆ. ಸೊ ಎಲ್ಲನೂ ಒಂದೇ ಡಾಕ್ಟ್ರು ನೋಡೋದು. ಫಸ್ಟು ಆ ಡಾಕ್ಟ್ರು ನೋಡಾದ್ಮೇಲೆ ಮಿಕ್ಕಿದ ಡಾಕ್ಟರ್ಸ್ ನೋಡೋದು. ಹಾಗೆ ನನಗೇನೇನು ಪ್ರಾಬ್ಲಮ್ಸ್ ಇದೆ ಅಂತೆಲ್ಲ ನಾನು ಡಾಕ್ಟರ್ಸ್ ಕೇಳಿ ನಾನು ತೋರಿಸ್ಕೊಂಡು, ಪಾಪಗೂ ಒಂದು ಸ್ವಲ್ಪ ಕೆಮ್ಮು ಜ್ವರ ಇತ್ತಲ್ವ, ಸೊ ನೆಗಡಿ, ಅದಕ್ಕೂ ತೋರಿಸ್ದೆ. ಸೊ ನನಗೆ ಇಂಜೆಕ್ಷನ್ ಹಾಕಿದ್ರು. ಹಾಗೆ BP check ಮಾಡಿಸ್ಕೊಂಡೆ, ಕಣ್ಣು ಟೆಸ್ಟ್ ಮಾಡಿಸ್ದೆ. ಸೊ ಎಲ್ಲ ಟೆಸ್ಟ್ಗಳು ಮಾಡಿಸ್ಕೊಂಡು ಎಲ್ಲ ಟ್ಯಾಬ್ಲೆಟ್ಸು ಎಲ್ಲ ಇಸ್ಕೊಂಡು ಬಂದೆ. ಸೊ ನಿಮ್ಗೆ ಅಡ್ರೆಸ್ ಗೊತ್ತಾಗ್ತಾ ಇರ್ಬೋದು ನೋಡಿ, ಇಲ್ಲಿ ಬೋರ್ಡೆಲ್ಲ ತೋರಿಸ್ತೀನಿ ನಿಮಗೆ. ಹಾಸ್ಪಿಟ್ಲ್ ಹೆಸರು ಬಂದುಬಿಟ್ಟು Doctor Ramana Rao, Begur Village Clinic ಅಂತ ಹೇಳಿ. ವಿಸಿಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ. ಸೊ ಅಲ್ಲಿ ಹೋಗಿ ಏನೇನೆಲ್ಲ ತಂದೆ, ಹಾಸ್ಪಿಟ್ಲಲ್ಲಿ ಏನೇನೆಲ್ಲ ಕೊಟ್ಟರು ನನಗೆ ಅಂತೇಳಿ ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ನೋಡಿ, ಈ ಅರ್ಧ ಕವರಲ್ಲಿ ಇದ್ದಾವೆ, ನನಗೂ ಪಾಪಗೂ ಸೇರಿಸಿ ಕೊಟ್ಟಿರೋ ಅಂಥದ್ದು. ಸೊ ನೋಡೋಣ ಏನೇನಿದೆ ಏನು ಅಂತೇಳಿ, ನಿಮ್ಗೆ ಯೂಸ್ ಆಗುತ್ತಲ್ಲ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಮಗೆ ಇವು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ನೋಡಿ, ಕಾಣ್ತಿದೆಯಾ ನಿಮಗೆ? ಟ್ಯಾಬ್ಲೆಟ್ಸು 3 ಕೊಟ್ಟಿದ್ದರು. ಇವು ಬಂದ್ಬಿಟ್ಟು ಶಕ್ತಿ ಬರೋ ಅಂಥ ಮಾತ್ರೆಗಳಂತೆ, ಈ ಥರ ಇದ್ದಾವೆ. ಇವು ಸೊ 3 ಕೊಟ್ಟಿದ್ದರು. ಇವು 3 ಡಬ್ಬ. ಹಾಗೆ ಇವು ಹಿಮಾಲಯ ಸನ್ಸ್ಕ್ರೀನ್ ಅಂತ ಕೊಟ್ಟಿದ್ದಾರೆ. ಇದು ನನಗೊಂದು, ಹಾಗೆ ಪಾಪುಗೊಂದು, ಇದು ನಮ್ಮ ಅಜ್ಜಿಗೆ, ಅಜ್ಜಿನೂ ಬಂದಿದ್ರಲ್ಲ ಅವ್ರಿಗೂ ಒಂದು ಕೊಟ್ಟಿದ್ದರು. ಮೂವರಿಗೂ ಒಂದೊಂದು ಕೊಟ್ಟಿದ್ದಾರೆ. ಸೊ ಅಮ್ಮಗೂ ಒಂದು ಕೊಟ್ಟಿದ್ದರು, ಅಮ್ಮನೂ ತಗೊಂಡೋಗಿದೆ. ಸೊ ಈ ಕ್ರೀಮು ಫೇಸಿಗೂ ಬಳಸ್ಬೋದು, ಕೈಯೆಲ್ಲ ಒಡೆದಿರುತ್ತಲ್ಲ ಅಲ್ಲಿಗಾದರೂ ಹಚ್ಕೋಬೋದು, ಇಲ್ಲಾಂದರೆ ಮುಖಕ್ಕಾದರೂ ಹಚ್ಕೋಬೋದು. ಇದು ಫ್ಲೇವರ್ ಬಂದುಬಿಟ್ಟು ಅದೇ ಅಲೋವೆರಾ ಫ್ಲೇವರು. ಸೊ ತುಂಬ ಚೆನ್ನಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ಒಂದ್ಸಲ ನಿಮಗೆ. ಈ ಥರ ಇದೆ. ಕ್ಯಾಪ್ ಓಪನ್ ಮಾಡಿದ್ರೆ ಮತ್ತೆ ಇದೊಂದು ಕ್ಯಾಪ್ ಕೊಟ್ಟಿದ್ದಾರೆ.
ಅಂದರೆ ಕ್ವಾಂಟಿಟಿ ಕಮ್ಮಿ ಇದೆ, ಫ್ಲೇವರ್ ಮಾತ್ರ ಸಖತ್ತಾಗಿದೆ. ಟ್ರೈ ಮಾಡಬೇಕು ಯಾವ ಥರ ಇದೆ ಅಂತೇಳಿ, ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ. ಸೊ ತುಂಬ ಚೆನ್ನಾಗಿದೆ. ಇವು ಮೂರು ಕೊಟ್ಟರು. ಹಾಗೆ ಇನ್ನೇನು ಅಂದರೆ ಪಾಪುಗೆ ತುಂಬ ನೆಗಡಿ ಕೆಮ್ಮು ಆಗ್ಬಿಟ್ಟಿತ್ತು, ಹಾಗೆ ಜ್ವರನೂ ಬಂದಿದ್ವಲ್ಲ. ಸೊ ಅದಕ್ಕೆ ಅವ್ರಿಗೆ ಈ
ಅಮ್ಮ ಟಾನಿಕ್ ಕುಡಿತೀನಿ.
ಕೆಮ್ಮೊಂದು ಬಾಕ್ಸ್ ಕೊಟ್ಟಿದ್ದಾರೆ, ಟಾನಿಕ್ಕು
ಅಮ್ಮ ಟಾನಿಕ್.
ಕುಡಿಯುವಂಥ ಚಿನ್ನ. ಸೊ ಇದು ಕೊಟ್ಟಿದ್ದಾರೆ. ಇದರೊಳಗೆ ಅದೇ ಕೆಮ್ಮು ನಿಮ್ಗೆ ಗೊತ್ತಲ್ವ ಆಲ್ರೆಡಿ. ಈ ಪೌಡ್ರು, ಈ ಲಿಕ್ವಿಡು ಮಿಕ್ಸ್ ಮಾಡಿ ಕುಡಿಸೋದು ಡೈಲಿ 3 ಟೈಮ್ಸು. ಹಾಗೆ 3 ದಿವ್ಸಕ್ಕೆ ಖಾಲಿ ಮಾಡಿಬಿಡ್ಬೇಕು ಇದನ್ನು. ಇನ್ನೂ ಹಾಕಿಲ್ಲ, ಹಾಕಬೇಕು. ಅವ್ರಿಗೆ ತುಂಬ ನೆಗಡಿ ಕೆಮ್ಮು ಆಗಿಬಿಟ್ಟಿದೆ. ಇದೊಂದು. ಹಾಗೆ ಇದು ಪ್ಯಾರಾಸಿಟ್ಮಾಲ್ ಟಾನಿಕ್ ಕೊಟ್ಟಿದ್ದಾರೆ, ಸಿರಪ್ಪು ಅವಳಿಗೇನೆ. ಸೊ ಇದೊಂದು. ಹಾಗೆ ಕಣ್ಣಿನ ಡ್ರಾಪು, ನಾನು ಕಣ್ಣಿನ ಒಂದು ಸಲ ಚೆಕಪ್ ಮಾಡಿಸಿದ್ದೆ ಕಣ್ಣಿಂದು. ಅಲ್ಲಿ ಎಲ್ಲ ಥರದ್ದು ಚೆಕಪ್ಪು ಮಾಡ್ತಾರೆ. ಸೊ ನಿಮ್ಮ ಸ್ಲಿಪ್ಪು ತೋರಿಸ್ತೀನಿ ನಾನು, ಎಲ್ಲಿದೆ ಅಂದರೆ ನೋಡಿ, ಈ ಥರ ಕಣ್ಣಿನ ಚೆಕಪ್ಪು ಮಾಡಿಸಿದ್ದೀನಿ. ಸೊ ಅವ್ರು ನೋಡಿಬಿಟ್ಟು ಈ ಥರ ಕಣ್ಣಿನ ಡ್ರಾಪ್ ಕೊಟ್ಟಿದ್ದಾರೆ. ಇವೆಲ್ಲ ಹಿಮಾಲಯ ಬ್ರ್ಯಾಂಡೇ, ಬೇರೆ ಯಾವ ಬ್ರ್ಯಾಂಡು ಇಲ್ಲ. ಸೊ ಹಿಮಾಲಯದರಲ್ಲೇ ಬ್ರ್ಯಾಂಡ್ ಇವು. ಸೊ ನೋಡಿ, ಸೊ ಇದೊಂದು. ಹಾಗೆ ಒಂದು ಸ್ವಲ್ಪ ನನಗೆ ನೋವು ಆಗಿಬಿಟ್ಟಿತ್ತು ಕಾಲು, ಸೊ ಅದನ್ನು ಹೇಳಿದ್ದೆ. ಸೊ ಅದಕ್ಕೆ ನನಗೆ ಇದು ಕೊಟ್ಟಿದ್ದಾರೆ, ನೋವೊಂದು ಔಷಧಿ. ಕಾಲ್ಗೂ ಮೊಣಕಾಲ್ಗೂ ಸೊಂಟಕ್ಕೂ ಮೊಣಕೈಗೂ ಎಲ್ಲೆಲ್ಲಿ ನೋವಾಗಿರುತ್ತೋ ಅದು ಹಚ್ಕೊಳಕ್ಕೆ ಕೊಟ್ಟಿದ್ದಾರೆ. ನೋಡಿ, ಇದು ಮತ್ತೆ ಇನ್ನೊಂದು ಬಾಕ್ಸ್, ಅದೇ ಟ್ಯಾಬ್ಲೆಟ್ಸ್ ಹೇಳಿದ್ನಲ್ಲ, ಶಕ್ತಿ ಬರೋಂಥ ಟ್ಯಾಬ್ಲೆಟ್ ಅಂತೆ ಅದು. ಮತ್ತೆ ಇನ್ನೊಂದು ಡಬ್ಬ ಅದೇ ಅಜ್ಜಿಗೆ. ಮತ್ತು ಇದೊಂದು ಸಿರಪ್ಪು, ಇದೊಂಥರ ಟಾನಿಕ್, ಇದು ಒಣಕೆಮ್ಮಿರುತ್ತಲ್ಲ ಆವಾಗ ಯೂಸ್ ಆಗುತ್ತೆ. ಸೊ ಇದೊಂದು ಕೆಮ್ಮುಂದಿದು ದೊಡ್ಡವ್ರಿಗೆ. ಇದು ಇರಲಿ ಹೆಂಗನ ಆಗಲಿ ಅಂತೇಳಿ ಇಸ್ಕೊಬಂದೆ, ಇದನ್ನು ಕೊಟ್ಟರು.
ಇವು ಎಷ್ಟು ಕೊಟ್ಟಿದ್ದಾರೆ? ಎರಡು ಕೊಟ್ಟಿದ್ದಾರೆ ಇವನ್ನ ಸೇಮ್ ನೋಡಿ, ಇವು ಎರಡು ಕೊಟ್ಟಿದ್ದಾರೆ. ಕಾಣ್ತೈತೆ ಅನಿಸುತ್ತೆ ನಿಮಗೆ, ಸೇಮ್ ಬ್ರ್ಯಾಂಡೇ. ಹಾಗೆ ಪಾಪುಗೆ ಇದೊಂದು ಟಾನಿಕ್ಕು ಕಾಣ್ತಿದೆ ಅನಿಸುತ್ತೆ ನೋಡಿ. ಅವ್ರಿಗೆ ಇದೊಂದು ಕೊಟ್ಟಿದ್ದಾರೆ ಅಷ್ಟೇ, ಇನ್ನು ಪಾಪುಗಿನ್ನೇನು ಕೊಟ್ಟಿಲ್ಲ ಅವ್ರಿಗೆ. ಹಾಗೆ ಗ್ಯಾಸ್ಟ್ರಿಕ್ ಸ್ಟಮಕ್ ಪ್ರಾಬ್ಲಮ್ ಇರುತ್ತಲ್ಲ, ಗ್ಯಾಸ್ಟ್ರಿಕ್ಕು, ಸೊ ಅದಕ್ಕೆ ನನಗೆ ಎರಡು ಟಾನಿಕ್ ಕೊಟ್ಟರು. ಸೊ ಸದ್ಯಕ್ಕೆ ಇವಾಗಿಲ್ಲ, ಯಾವಾಗ ನಾನು ಬಂದಾಗ ಯೂಸ್ ಆಗುತ್ತಲ್ವಾ ಅಂಥೇಳಿ ಇಸ್ಕೊಬಂದೆ. ಆವಾಗ ಮತ್ತಿನ್ನು ಬೇರೆ ಏನು ತೊಗೊಬರೋದು ಅಂತೇಳ್ಬಿಟ್ಟು ಗ್ಯಾಸ್ ಟ್ರಬಲ್ದು ಟಾನಿಕ್ ಇದು, ಇದು ಕುಡಿದ್ರೆ ಕಮ್ಮಿ ಆಗುತ್ತೆ. ಇವನು ಎರಡು ಕೊಟ್ಟಿದ್ದಾರೆ ನನಗೆ. ಸೊ ಹಾಗೆ ಇನ್ನೊಂದು ಇದು ಆ್ಯಂಟಿ ಫೇಸ್ ವಾಶ್ ಜೆಲ್ ಅಂತೇಳಿ, anti acne face wash gel ಅಂತೇಳಿ ಹಿಮಾಲಯ ಬ್ರ್ಯಾಂಡೇ ಇದು ಫೇಸ್ ವಾಶ್ ಕೊಟ್ಟಿದ್ದಾರೆ. ಫ್ಲೇವರ್ ತುಂಬ ಚೆನ್ನಾಗಿದೆ. ಸೊ ನೋಡಿ, ಫೇಸ್ ವಾಶ್ ಕ್ರೀಮ್ ಕೊಟ್ಟಿದ್ದಾರೆ. ಇದು ನನಗೊಂದು, ನಮ್ಮ ಅಜ್ಜಿಗೊಂದು ಕೊಟ್ಟಿದ್ದಾರೆ. ಅಜ್ಜಿನೂ ನಮ್ಮ ಮನೆಗೆ ಬಂದಿದೆಯಲ್ಲ, ಹಾಗೆ ಅಜ್ಜಿನೂ ಇಲ್ಲಿಗೆ ಬಂತು. ಸೊ ಇನ್ನು ಪಾಪುಗೇನು ಕೊಟ್ಟಿಲ್ಲ ಇವು, ನಮ್ಮಿಬ್ರಿಗೂ ಒಂದೊಂದು. ನಾವು ಮೇಯ್ನು ಎಷ್ಟು ಗಂಟೆಗೆ ಅಂತಂದರೆ 7, 7:30ಗೆ ಹೋಗಿದ್ವಿ. ಸೊ ತಿಂಡಿ ತಿಂದಿರ್ಲಿಲ್ವಲ್ಲ, ನಮಗೆ ತಿಂಡಿನೂ ಅಲ್ಲೇ ಕೊಟ್ಟರು. ಸೊ ಈ ಥರ ಪ್ಯಾಕೆಟಲ್ಲಿ ಕೊಟ್ಟಿದ್ದರು. ಇದು ಓಪನ್ ಮಾಡಿದ್ರೆ ಸೊ ಈ ಥರ ಎರಡು ಚಪಾತಿ ಇಟ್ಟಿದ್ದಾರೆ, ಕಾಣ್ಬೋದು ಅನಿಸುತ್ತೆ ನೋಡಿ. ಈ ಥರ ಎರಡು ಚಪಾತಿ, ಇದರಡಿಗೆ ಒಂದಕ್ಕೊಂದು ಇದಾಗಬಾರ್ದು ಅಂತ ಕವರು ಕೊಟ್ಟಿದ್ದಾರೆ. ಅದ್ರ ಮೇಲೆ ಮತ್ತೆ ಇನ್ನೊಂದು ಚಪಾತಿ, ಮತ್ತು ಇದ್ರಿಗೆ ಸೈಡ್ಸ್ ಏನು ಅಂದರೆ ಉಪ್ಪಿನಕಾಯಿ ಕೊಟ್ಟಿದ್ದಾರೆ. ರೂಪಾಯಿದು ಒಂದು ಪ್ಯಾಕೆಟ್ ಬರುತ್ತಲ್ಲ ದೊಡ್ಡದು, ಅದು ಕೊಟ್ಟಿದ್ದಾರೆ. ಸೊ ಹಿಂಗೆ ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ನೋದು ಚೆನ್ನಾಗಿರ್ತಿತ್ತು. ಎಲ್ಲರಿಗೂ ಒಂದೊಂದು ಕೊಟ್ಟರು. ಸೊ ನಾನು ಪಾಪು ತಿಂದಳು, ನಾನು ತಿಂದಿರಲಿಲ್ಲ, ಎಷ್ಟ ಇದೊಂದು. ಸೊ ಹಾಗೆ ಉಳಿದಿದ್ದೆ, ನಿಮಗೆ ತೋರ್ಸೋಣಂತ ಹಾಗೆ ಇಟ್ಕೊಂಡಿದ್ದೀನಿ. ನಾವೆಲ್ಲ ಎಷ್ಟ್ರದ್ದು ಎಷ್ಟ ಇದು ಅವಾಗಲೇ ತಿಂದ್ವಿ. ಅಮ್ಮಂದು ಅಜ್ಜಿಗೂ ಕೊಟ್ಟಿದ್ರಲ್ಲ, ಅಮ್ಮಗೂ ಕೊಟ್ಟಿದ್ರಲ್ಲ, ಅದರಲ್ಲೇ ಶೇರ್ ಮಾಡ್ಕೊಂಡು ತಿಂದ್ವಿ. ಸೊ ಇದು ನಿಮಗೆ ತೋರ್ಸೋಣ ಎಕ್ಸ್ಪೆಷಲಿ ಏನು ಕೊಟ್ಟರು ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಕೊಂಡಿದ್ದೆ ಫಸ್ಟ್. ಬಟ್ ಏನು ಅಂತಂದರೆ ಪಾಪು ಕಿತ್ಬಿಟ್ಟು ಉಪ್ಪಿನಕಾಯಿ ಅಂದರೆ ಅವಳಿಗೆ ತುಂಬ ಇಷ್ಟ ಅಲ್ವಾ ಅಂತ ಕಿತ್ಬಿಟ್ಟು ಉಪ್ಪಿನಕಾಯಿ ಮಾತ್ರ ತಗೊಂಡಿದ್ದಾಳೆ. ಇದರೊಳಗೆ ಇರೋದು ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ ಪ್ಯಾಕೆಟು.
ಅಷ್ಟೇ ಫ್ರೆಂಡ್ಸ್. ಮತ್ತು ಇನ್ನೇನು ಅಂತಂದರೆ ನಮಗೇನು ಪ್ರಾಬ್ಲಮ್ಸ್ ಇರುತ್ತೋ ಅಲ್ಲಿ ಹೇಳ್ತೀವಲ್ಲ ಡಾಕ್ಟ್ರು ಚೆಕಪ್ ಮಾಡಬೇಕಾದ್ರೆ, ಆವಾಗ ಅದು ನೋಡಿ ಮಾತ್ರೆ ಕೊಟ್ಟಿದ್ದಾರೆ. ಇವು ಮತ್ತು ಇವು ಕೊಟ್ಟಿದ್ದಾರೆ ಮಾತ್ರೆ. ಸೊ ನಿಮ್ಗೆ ಏನೇನು ಪ್ರಾಬ್ಲಮ್ ಅಂತ ಹೇಳ್ತೀವೋ ಅದಕ್ಕೆ ನೋಡಿ ಮಾತ್ರೆ ಕೊಡ್ತಾರೆ. ನೋಡಿ ಇವೆಲ್ಲ ಮಾತ್ರೆಗಳೇ. ಸೊ ಇವೆಲ್ಲ ಕೊಟ್ಟಿದ್ದಾರೆ ನನಗೆ. ಮತ್ತು ಇಂಜೆಕ್ಷನು ಹಾಕಿದ್ರು ಅಲ್ಲೇ ನನಗೆ. ಅದಕ್ಕೂ ಸಿಸ್ಟಮ್ ತುಂಬ ಡಿಫ್ರೆಂಟಾಗಿರುತ್ತೆ. ಟೋಕನ್ ತಗೋಬೇಕು, ಟೋಕನ್ ತಗೊಂಡೋಗಿ ಲೈನಿಗೆ ಹೋದರೆ ನಮಗೂ ಇಂಜೆಕ್ಷನು, ಕಣ್ಣು ಚೆಕಪ್ಪು ಪ್ರತಿಯೊಂದು ಅಲ್ಲೇ ನೋಡ್ತಾರೆ. ಹಾಗೆ ನಮ್ಮ ಮೇಯ್ನ್ ಬೇಕಾಗಿರೋದು ನಮ್ಮದು ಕರ್ನಾಟಕದಾಗೆ ಗೌರ್ಮೆಂಟ್ ಬಸ್ಗೆ ಹೋದರೆ Aadhaar card. So Aadhaar card ತಗೊಂಡೋಗಿದ್ದೆ. ಮೇಯ್ನ್ ಬೇಕಾಗಿರೋದಂತ ಆಧಾರ್ ಕಾರ್ಡ್ ಇಲ್ದಿದ್ದು ಹೋಗೋಕ್ಕಾಗಲ್ವಲ್ಲ, ಅಲ್ಲೂ ಆಧಾರ್ ಕಾರ್ಡ್ ಕೇಳ್ತಾರೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ತಗೊಂಡೋಗಿದ್ದೆ. ಅಷ್ಟೇ ಫ್ರೆಂಡ್ಸ್, ಇಷ್ಟು ಕೊಟ್ಟರು ಐಟಮು. ನನಗಂತೂ ತುಂಬ ಯೂಸ್ಫುಲ್ ಅನ್ನಿಸ್ತು. ಅಂದರೆ ಎಲ್ಲನೂ ನಾನು ದುಡ್ಡು ಕೊಟ್ಟು ತಗೊಂಡಿರೋದಂಥದ್ದಲ್ಲ, ಎಲ್ಲ ಫ್ರೀಯಾಗಿ ಕೊಟ್ಟಿರೋದು. ಸೊ ಅಲ್ಲೆಲ್ಲ ಫ್ರೀ ಟ್ರೀಟ್ಮೆಂಟು ಎಲ್ಲನೂ. ಬಟ್ ಏನು ಅಂತಂದರೆ ಯಾವಾಗಲೂ ಓಪನ್ನಲ್ಲಿರಲ್ಲ, ಭಾನುವಾರ ಮಾತ್ರನೇ ಓಪನ್ ಆಗಿರುತ್ತೆ. ಅದು ಏನು ಅಂತಂದರೆ 12 ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ, ಒಳಗೆ ಬಿಡ್ಕೊಳಲ್ಲ ಯಾರನ್ನೂ. ಎಲ್ಲರೂ ಒಂದು 5 ಗಂಟೆಯಿಂದನೇ ಕ್ಯೂ ಅಲ್ಲಿ ನಿಂತ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾವು ಬೇಗ ಹೋಗಬೇಕು. ಬೇಗ ಹೋದರೆ ನಮಗೆ ಬೇಗ ಒಳಗೆ ಹೋಗೋ ಚಾನ್ಸಸ್ ಸಿಗುತ್ತೆ. ಇಲ್ಲ ಅಂತಂದರೆ ಅವರು ಇಷ್ಟು ಟೈಮ್ ಪೀರಿಯಡ್ ಅಂತ ಇರುತ್ತೆ, ಅಷ್ಟೊತ್ತಿಗೆ ಅವರು ಗೇಟ್ ಹಾಕ್ತಾರೆ, ಮತ್ತು ಓಪನ್ ಇರಲ್ಲ, ಮತ್ತು ನೆಕ್ಸ್ಟ್ ಸಂಡೇಗೆ ಹೋಗಬೇಕಾಗುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ನೈಟೇ ಬಂದು ಅಲ್ಲೇ ಮಲಿಕೊಂಡು ಮತ್ತು ಅಲ್ಲೇ ಬೆಳಗ್ಗೆ ಒಂದು ಜಾವ ಅಲ್ಲೇ ನಿಂತ್ಕೊಬಿಡ್ತಾರೆ, ನೈಟೇ ಬಂದುಬಿಡ್ತಾರೆ ಸ್ವಲ್ಪ ಜನ. ಸೊ ನಾವು ಅಷ್ಟೇ ಇವತ್ತು ಬೆಳಗಿನ ಜಾವನೇ ಹೋಗಿದ್ವಿ. ಅಲ್ಲಿಗೂ ಹೋಗೋಷ್ಟೊತ್ತಿಗೆ 7, 7:30 ಆಗೋಯಿತು. ನಾವೇ ಲಾಸ್ಟ್ ಆಗೋದ್ವಿ. ನಮ್ಕಿನ್ನ ಒಂದು ಬ್ಯಾಚ್ ಲಾಸ್ಟ್ ಬಂದಿತ್ತು. ಒಟ್ಟು ನಾವು ಲಾಸ್ಟಲ್ಲೇ ಇದ್ವಿ, ತೀರಾ ಮುಂದೆ ಇರಲಿಲ್ಲ, ಲೇಟಾಗೋಯಿತು. ಅಲ್ಲಿಂದ ಆಚೆಗೆ ಬರೋಷ್ಟೊತ್ತಿಗೆ 1:15 ಆಯಿತು ಅನಿಸುತ್ತೆ, 1:30 ಆಗಿತ್ತು. ಸೊ ತುಂಬ ಲೇಟಾಯಿತು. ಹೋಗಂಗಿದ್ರೆ ಬೇಗ ಹೋಗ್ಬೇಕು ಅಲ್ಲಿಗೆ. ಏನೇನು ಅಂದರೆ ಪ್ರತಿಯೊಂದು ಕಣ್ಣಿಂದ ಹಿಡಿದು ಹಾರ್ಟ್ ಚೆಕಪ್ಪು, ಕಣ್ಣು ಚೆಕಪ್ಪು, ಮತ್ತು BP, sugar ಎಲ್ಲನೂ ನೋಡ್ತಾರೆ. ಪ್ರತಿಯೊಂದೂ ಫ್ರೀನೇ, ಮತ್ತು ದುಡ್ಡೇನು ಕೊಡೋಂಗಿಲ್ಲ ಅಲ್ಲಿ. ಈ ಕ್ರೀಮ್ಗಳು ಅಷ್ಟೇ ಫ್ರೀನೇ ಕೊಟ್ಟಿದ್ದಾರೆ ನಮಗೆ. ಭಾನುವಾರ ಒಂದೇ ದಿವಸನೇ ಓಪನ್ ಇರೋದು. ಸೊ ಭಾನುವಾರ ಮಾತ್ರನೇ ಹೋಗಬೇಕು, ಮಿಕ್ಕ ಟೈಮಲ್ಲಿ ಇರಲ್ಲ. ಮತ್ತು ಹಾಗೆ ಬೆಳಿಗ್ಗೆ ಹೊತ್ತು ಹೇಳಿದ್ನಲ್ಲ, ಇದು ಚಪಾತಿ ಕೊಡ್ತಾರೆ.
ಬೇಗ ಹೋದವ್ರಿಗೆ ಮಾತ್ರನೇ ಇದು ಸಿಗುತ್ತೆ. ನಾವು ಲೇಟಾಗಿ ಹೋದರೆ ಇರಲ್ಲ, ಸಿಗಲ್ಲ, ಕೊಡಲ್ಲ ಅವರು. ಬೇಗ ಹೋದವ್ರಿಗೆ ಮಾತ್ರನೇ ಇದು ತಿಂಡಿ ಕೊಡ್ತಾರೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಮಧ್ಯಾಹ್ನ ಆಗೋಗುತ್ತಲ್ವ, ಊಟಕ್ಕೆ ಒಳಗಡೆ ಬಿಟ್ಟಾಗ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ಅನ್ನ ಸಾಂಬಾರು ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ನೀರು ಕುಡಿಯೋರು ನೀರು, ಫಿಲ್ಟ್ರ್ ನೀರು ವ್ಯವಸ್ಥೆನೂ ಇರುತ್ತೆ, ಮತ್ತು ಬಾತ್ರೂಮ್ಸು ಎಲ್ಲನೂ ವ್ಯವಸ್ಥೆ ಇದೆ. ಸೊ ಏನಕ್ಕೂ ತೊಂದರೆ ಇಲ್ಲ. ಏನು ಅಂತಂದರೆ ನಾವು ಬೆಳಿಗ್ಗೆ ಬೇಗನೆ ಹೋಗಿ ನಿಂತ್ಕೊಳೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ಬೋದು ನಾನು. ಏಕೆಂದರೆ ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ. ಸೊ ಮಕ್ಕಳು ಅಂದ್ರೆ ನೆನಪಾಯಿತು ನನಗೆ ಫ್ರೆಂಡ್ಸ್, ಏನು ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡ್ದಂತೆ. ಸೊ ಇವತ್ತು ಎಕ್ಸ್ಕ್ಯೂಸ್ ಮಾಡಿದ್ರು, ಇನ್ನು ಇಲ್ಲ ಅಂತೇಳಿ, ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ, ಅಕಸ್ಮಾತ್ ಹೋಗಂಗಿದ್ರೆ ದೊಡ್ಡವ್ರು ಮಾತ್ರನೇ ಹೋಗ್ಬೇಕಂತೆ. ಇನ್ನು ಎಲ್ಲ ಥರದ ವ್ಯವಸ್ಥೆನೇ ಇದು ಇದೆ. ಬಟ್ ಏನು ಅಂತಂದರೆ ಅದೇ ಹೇಳಿದ್ನಲ್ಲ, ಆಚೆಗಡೆ ನಿಂತ್ಕೊಂಡಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಕೂತ್ಕೊಳಕ್ಕೂ ನಿಂತ್ಕೊಳಕ್ಕೂ. ಅವ್ರು ಒಳಗೆ ಬಿಡೋವರೆಗೂ ಒಂದು ಸ್ವಲ್ಪ ಕಷ್ಟ, ನಿಂತ್ಕೊಂಡೇ ಇರಬೇಕು. ಕೂತ್ಕೊಳಕ್ಕೆ ವ್ಯವಸ್ಥೆ ಇದೆ, ಅಷ್ಟೇ ಲಿಮಿಟ್ ಇದೆ. ಫುಲ್ ನಾವು ಎಷ್ಟು ಒಂದು 500 ಜನ ಮೇಲೆ ಇರ್ತಾರೆ, ಅಷ್ಟೊಂದು ಚೇರ್ಸ್ ಎಲ್ಲ ಅರೇಂಜ್ ಮಾಡೋಕ್ಕಾಗಲ್ವಲ್ಲ. ಸೊ ಎಷ್ಟಾಗುತ್ತೋ ಅಷ್ಟೇ ಲಿಮಿಟಾಗಿ ಆಚೆ ಕಡೆ ಅರೇಂಜ್ ಮಾಡಿದ್ದಾರೆ. ಮಿಕ್ಕಿದ ಜನ ಇರ್ತಾರಲ್ಲ ಅವರೆಲ್ಲ ನಿಂತ್ಕೊತಾರೆ ಕ್ಯೂ ಅಲ್ಲಿ. ಮಿಕ್ಕಿದ ಜನ ಮುಂದೆ ಬರ್ತಾ ಬರ್ತಾ ಕುತ್ಕೊಂಡು ಕುತ್ಕೊಂಡು ಹೋಗ್ತಾರೆ. ಸೊ ಹೀಗೆ ಮತ್ತು ಬಿಸಿಲು ಅಂತ ಏನಿಲ್ಲ, ನೆರಳಿರುತ್ತೆ, ಬಿಸಿಲು ಅಂಬೋದೇ ಕಾಣಲ್ಲ ಅಲ್ಲಿ. ಸೊ ನೆರಳಿರುತ್ತೆ ನಿಮಗೆ. ಇಲ್ಲ ನಾವು ಆಚೆಗಡೆ ತಿನ್ನಬೇಕು ಅಂದರೆ ಅಲ್ಲೇ ಹೋಟೆಲ್ಸ್ ಇರ್ತವೆ. ಸೊ ಫ್ರೂಟ್ಸ್ ಮಾರ್ತಿರ್ತಾರೆ, ವಾಟ್ರ್ ಬಾಟ್ಲು ತಗೊಂಡೋಗ್ತಿದ್ದಾರೆ, ನೀರು ಕೊಡ್ತಾರೆ ಅಲ್ಲೇ. ಆದರೆ ದುಡ್ಡು ಅದು ಬೇರೆ ಸಪ್ರೇಟು. ಇಲ್ಲ ನೀವು ನಾವು ಅಲ್ಲಿ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ ಅಂತಂದರು ನೀವು ಮನೇಲೇ ವಾಟರ್ ಕ್ಯಾನಾಗಿ ನೀರು ತಗೊಂಡೋಗ್ಬೇಕು. ಸೊ ಕುಡಿಯೋಕ್ಕೆ ಅವ್ರು ವ್ಯವಸ್ಥೆ ಮಾಡಲ್ಲ, ಆಚೆಗಡೆ ಇದ್ದಾಗ ವ್ಯವಸ್ಥೆ ಮಾಡಲ್ಲ, ಒಳಗಡೆ ಇರುತ್ತೆ ಕುಡಿಯೋಕ್ಕೆ ನೀರು. ಸೊ ಕಾಫಿ ಟೀನೂ ಅಲ್ಲೇ ದುಡ್ಡಿಗೆ ಸಿಗುತ್ತೆ, 5 ರೂಪಾಯಿ ಒಂದು ಟೀ ಕಾಫಿ ಅನಿಸುತ್ತೆ ಅಷ್ಟೇ. ಸೊ ಅಲ್ಲೇ ಸಿಗುತ್ತೆ, ಎಲ್ಲನೂ ಅಲ್ಲೇ ಸಿಗುತ್ತೆ ಆಚೆಗಡೆ. ಅದು ದುಡ್ಡು, ಒಳಗಡೆ ಹೋದಾಗ ಮಾತ್ರನೇ ಫ್ರೀ, ಇದು ಬೇರೆ. ಮತ್ತು 4 ವಾರದಿಂದನೂ ನಮ್ಮ ಅಜ್ಜಿ, ಅಂದರೆ ಒಂದು ತಿಂಗಳಿಂದನೂ ನಮ್ಮ ಅಜ್ಜಿಯರು ಹೋಗ್ತಿದ್ರು, ನಮ್ಮ ಅಜ್ಜಿನೂ ನಮ್ಮಮ್ಮ. ಅದೇ ನಮ್ಮಮ್ಮಗೊಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆಯಲ್ಲ, ಕೈ ಎತ್ತು, ಅದೇ ಒಂದು ಸ್ವಲ್ಪ ನಮ್ಮಮ್ಮಗೂ ಹೆಲ್ತ್ ಪ್ರಾಬ್ಲಮ್ ಇದೆಯಲ್ಲ, ಸೊ ಹಾಗಾಗಿ ತೋರಿಸ್ಕೊಳಕ್ಕೆ ಅಜ್ಜಿನೂ ಅಮ್ಮ ಯಾರೋ ಹೇಳಿದಾರೆ ಅಂತ ಹೇಳಿ ಆ ಪ್ಲೇಸ್ಗೆ ಹೋದರು. ಇನ್ನು ಆ ಪ್ಲೇಸ್ಗೆ ಹೋಗಿ ತೋರಿಸ್ಕೊಂಡು ವಾರ ವಾರ ಹೋಗೋರು. ಒಂದೇ ವಾರಕ್ಕೆಲ್ಲ ರಿಸಲ್ಟ್ ಗೊತ್ತಾಗಲ್ವಲ್ಲ, ಹಾಗಾಗಿ ಹೋದಾಗ ನಮ್ಮ ಅಜ್ಜಿಗೇನು ಕಣ್ಣು ಪ್ರಾಬ್ಲಮ್ ಇರೋದಕ್ಕೆ ಅವರು ಅವತ್ತೇ ಕರ್ಕೊಂಡೋಗಿ ಅವರೇ ಫ್ರೀಯಾಗಿ ಟ್ರೀಟ್ಮೆಂಟು, ಕಣ್ಣಿನ ಆಪ್ರೇಷನ್ ಮಾಡಿ ಮತ್ತು ಬಸ್ ಹತ್ತಿ ಕಳಿಸಿದ್ರು. ಸೊ ಯಾರು ಬೇರೆಯವ್ರ ಅವಶ್ಯಕತೆ ಇಲ್ವಂತೆ, ಅವರೇ ಒಬ್ಬರು ಪೇಷಂಟ್ ಒಬ್ಬರಿದ್ರೆ ಸಾಕು, ಅವರೇ ಮಾಡಿ ಕಳಿಸ್ತಾರೆ. ಸೊ ಹಂಗೆ ಒಂದು 2 ವಾರ ಆಯಿತು ಇವತ್ತಿಗೆ, ಈ ಭಾನುವಾರಕ್ಕೆ ನಮ್ಮ ಅಜ್ಜಿಗೆ ಆಪ್ರೇಷನ್ ಮಾಡಿ. ಸೊ ಆಪ್ರೇಷನು ಅಲ್ಲೇ ಮಾಡಿತ್ತು. ಸೊ ಅವ್ರಿಗೂ ಪರವಾಗಿಲ್ಲ, ಇವಾಗ ಕಣ್ಣು ಚೆನ್ನಾಗಿ ಕಾಣ್ತಿದೆ. ಒಂದು ಮಾತ್ರ ಒಂದು ಸಲ ಮಾಡ್ತಾರೆ, ಎರಡು ಒಂದೇ ಸಲ ಮಾಡಲ್ಲ ಅವರು. ಒಂದು ಮಾಡಿ ಮತ್ತೆ ಒಂದು ತಿಂಗಳಾದಮೇಲೆ ನೆಕ್ಸ್ಟ್ ಕಣ್ಣು ಮಾಡ್ತಾರೆ. ಸೊ ಇನ್ನೊಂದು ಕಣ್ಣು ಮಾಡಿಸ್ಬೇಕು, ಫಸ್ಟ್ ಇದೊಂದು ಕಣ್ಣು ಆಗಲಿ ಅಂತೇಳಿ ಮಾಡಿಸಿದ್ದೀವಿ. ಇನ್ನು ಫ್ರೆಂಡ್ಸ್ ಏನು ಅಂತಂದರೆ ಅಲ್ಲಿಗೆ ಬರೋರೆಲ್ಲ ಜಾಸ್ತಿ ಏಜ್ ಆದವರು ಮತ್ತು ಆಂಟಿದಿರು ಮತ್ತು ತಾತರು ಅವರೆಲ್ಲ ಬರ್ತಾರೆ. ಸಪ್ರೇಟ್ ಸಪ್ರೇಟ್ ಲೈನ್ ಮಾಡ್ತಾರೆ, ಬಾಯ್ಸ್ ಸಪ್ರೇಟು ಹಾಗೆ ಲೇಡೀಸ್ ಸಪ್ರೇಟು ಅಂತೇಳಿ. ಯಪ್ಪ ಸಿಕ್ಕಾಪಟ್ಟೆ ಜನ ಗಾಯ್ಸ್, ಅಲ್ಲಂತೂ ನಿಂತ್ಕೊಳಕ್ಕಾಗಲ್ಲ. ಹಾಗೆ ಅಜ್ಜಿರು ಮಾತ್ರ ಇದ್ದಾರಲ್ಲ, ಅಜ್ಜಿಗಳು ಅಡ್ಕೆಲೆ ಹಾಕೊಂಡು ಅಗ್ದಿ ಅಗ್ದಿ ಅಲ್ಲೇ ಉಗುಳ್ತಿರ್ತಾರೆ, ಹೇಳಿದ ಮಾತು ಕೇಳಲ್ಲ ಅವರು, ಅಲ್ಗೂ ಬೈತಾರೆ ಅವರು, ಎಲ್ಲ ನೋಡ್ಕೊಳೋರು ಇರ್ತಾರಲ್ಲ ಅವರೆಲ್ಲ. ಏಕೆ ಅಂತಂದರೆ ಇವ್ರು ಮುಂದೆ ಹೋಗೋರು ಏನು ಅಂದರೆ ಅಡ್ಕೆಲೆ ಹಾಕೊಂಡು ಉಗಿದ್ಬಿಡ್ತಾರೆ. ಇನ್ನು ಹಿಂದೆಗಡೆ ಬರೋರು ಅವ್ರು ನಿಂತ್ಕೊಳಕ್ಕೆ ಜಾಗ ಇರಲ್ಲ, ಕಸರೆಲ್ಲ ಗಲೀಜು ಮಾಡಿರ್ತಾರೆ. ಸೊ ಹಂಗಾಗಿ ಒಂಥರ ಅಲ್ಲಿಗೆ ಬರೋ ಜನಗಳು ಶಿಸ್ತಿಲ್ಲ ಅಂತ ನನಗನ್ನಿಸ್ತು. ಸೊ ಅವ್ರದ್ದೇನು ತಪ್ಪು ಹೇಳಿ. ಸೊ ಬರೋ ಜನಗಳ್ದು ಅಷ್ಟು ಶಿಸ್ತಿಲ್ಲ. ಮತ್ತು ಎಲ್ಲೆಲ್ಲೋಯಿಂದನೂ ಬರ್ತಾರೆ, ಸಿಕ್ಕಾಪಟ್ಟೆ ದೂರದಿಂದ ಎಲ್ಲನೂ ಬರ್ತಾರೆ. ಆವಾಗಲೇ ಜಾಸ್ತಿ ವರ್ಷಗಳಿಂದನೂ ಇದನ್ನು ರನ್ ಮಾಡ್ತಿದ್ದಾರಂತೆ, ತುಂಬ ಚೆನ್ನಾಗಿದೆ. ಸೊ ಹಾಗೆ ಡಾಕ್ಟ್ರು ಅಷ್ಟೇ, ಆ ಸರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನು. ಸೊ ಹಾಗೆ ಟ್ರೀಟ್ ಮಾಡ್ತಾರೆ. ಏನು ಅಂತಂದರೆ ಟೈಮ್ ಜಾಸ್ತಿ ತೊಗೊಳಲ್ಲ. ಅಂದರೆ ಒಂದು 500 ಜನ ಇದ್ದಾರೆ ಅಂತ ಅಂದ್ಕೊಂಡ್ರೆ ಅವ್ರಿಗೆಲ್ಲ ನೋಡೋರು ಒಬ್ಬರೇ ಡಾಕ್ಟ್ರು. ಮೇಯ್ನ್ ಮೇಯ್ನ್ ಕಣ್ಣಿಂದು ಅದೆಲ್ಲ ಫಸ್ಟು ಇವ್ರು ನೋಡಾದಮೇಲೆ ಮುಂದಕ್ಕೆ ಕಳಿಸೋದಲ್ವ, ಕಣ್ಣಿನ ಡಾಕ್ಟ್ರಿಗಾಗಲಿ ಏನಾನ ಪ್ರಾಬ್ಲಮ್ ಇದ್ದರೆ ಆ ಡಾಕ್ಟ್ರಿಗೆ ಫಸ್ಟು ಮೇಯ್ನ್ ನೋಡೋದೇ ಒಬ್ಬರು. ಅವರೆಲ್ಲರನ್ನೂ ಒಬ್ಬರೇ ನೋಡಬೇಕು ಅಂದರೆ ಅದು ಬೆಳಿಗ್ಗೆಯಿಂದ ಮಧ್ಯಾಹ್ನ ಅಷ್ಟೊತ್ತಿಗೆ 2 ಗಂಟೆ ಅಷ್ಟೊತ್ತು ಕ್ಲೋಸ್ ಆಗೋಗ್ಬಿಡುತ್ತೆ. ಒಳಗೆ ಬಿಡೋದು 12 ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ ಗೇಟು. ಬಟ್ ಒಳಗಿದ್ದರೂ 2 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ, 2, 2:30 ಅಷ್ಟೊತ್ತಿಗೆ ಕ್ಲೋಸ್ ಆಗೋಗ್ಬಿಡುತ್ತೆ ಒಳಗೆಲ್ಲ. ಸೊ ಅವ್ರನ್ನೆಲ್ಲ ನೋಡಬೇಕು ಅಂತಂದರೆ ಅದೇನು ಕಮ್ಮಿ ವಿಷಯ ಅಲ್ಲ ಅಷ್ಟು ಟೈಮಲ್ಲಿ. ಸೊ ಬೇಗ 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 ಹೇಳ್ತಾ ಇರಬೇಕು, ಬೇಗ ಬೇಗ ನೋಡ್ತಾರೆ, ಹಾಗೆ ಬೇಗ ಬೇಗ ಮೂವ್ ಆಗ್ತಾನೆ ಇರಬೇಕು. ಇಸ್ಕೊಂಡು ಏನೇನು ಕೊಡ್ತಾರೋ ಅವ್ರು ಟಾನಿಕ್ಕಿಂದ ಹಿಡಿದು ಪ್ರತಿಯೊಂದೂ ನಾವೇನೇನು ಹೇಳ್ತೀವೋ ಎಲ್ಲನೂ ಕೊಡ್ತಾರೆ. ಇನ್ನು ನಮಗೇನಾದ್ರು ಸುಸ್ತು ಈ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ಟೋಕನ್ ಕೊಡ್ತಾರೆ ಡಾಕ್ಟ್ರು. ಅದಕ್ಕೆ ಬೇರೆ ಬೇರೆ ಕಲರ್ ಟೋಕನ್ಸ್ ಇರ್ತವೆ. ಸೊ ಟೋಕನ್ ತಗೊಂಡೋಗಿ ಮುಂದಕ್ಕೆ ಕೊಟ್ಟರೆ ಆ ಟೋಕನ್ ಕಲರ್ನ ನೋಡಿ ಯಾವ ಇಂಜೆಕ್ಷನ್ ಹಾಕಬೇಕು, ಯಾವ ಥರ ಈಗ ಕೊಡಬೇಕು ಮಾತ್ರೆಗಳಾಗಲಿ ಅಂತೇಳ್ಬಿಟ್ಟು. ಮತ್ತು ಬೇರೆ ಸಿಸ್ಟಮ್ ಇರುತ್ತೆ, ಬೇರೆ ಜನ ಇರ್ತಾರಲ್ಲ ನರ್ಸ್ಗಳು, ಡಾಕ್ಟರ್ಸು, ಅವರು ನಮಗೆ ಕೊಡ್ತಾರೆ ಮಾತ್ರೆಯಿಂದ ಹಿಡಿದು ಇಂಜೆಕ್ಷನ್ವರೆಗೂ ಎಲ್ಲನೂ ಅವರೇ ಕೊಡ್ತಾರೆ. ಸೊ ಇವರು ಎಲ್ಲ ಚೆಕಪ್ ಮಾಡುತ್ತಾರೆ ಫಸ್ಟು, ಮೇಯ್ನ್ ದೊಡ್ಡ ಡಾಕ್ಟ್ರು ನೋಡ್ತಾರೆ. ಇನ್ನು ಮಿಕ್ಕಿದ್ದರೆಲ್ಲ ಟಾನಿಕ್ಕು, ಮಾತ್ರೆ, ಈ ಕ್ರೀಮ್ಗಳು ಎಲ್ಲ ಅವ್ರು ಕೊಡ್ತಾರೆ. ಸೊ ಏನೇ ಆಗಲಿ ನೀವು ಬೇಗ ಹೋದ್ರೇ ಬೇಗ ನೋಡೋಕ್ಕೆ ಸಾಧ್ಯ ಅವರು. ನಮಗೂ ಈ ಥರ ಮಾತ್ರೆಗಳಿಂದ ಹಿಡಿದು ಕ್ರೀಮ್ಗಳಿಂದ ಹಿಡಿದು ಎಲ್ಲನೂ ಬೇಗನೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಲೇಟಾಗಿ ಹೋದರೆ ಮಾತ್ರ ಸಿಗಲ್ಲ.
ನೋಡಿ ಫ್ರೆಂಡ್ಸ್, ಏನೇನು ಕೊಟ್ಟವ್ರೆ ಅಂತ ಒಂದು ಸಲ ಎಲ್ಲ ತೋರಿಸ್ತೀನಿ ನಿಮಗೆ ನೋಡಿ. ಸೊ ನಿಮಗೂ ಏನಾನ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ನಮ್ಗೆ ಇದೆಲ್ಲ ಕೊಟ್ಟಿದ್ದಾರೆ ಅಂತಲ್ಲ. ಸೊ ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗಿ ಮತ್ತೆ ಇನ್ನೊಬ್ಬರು ಹೋಗ್ತಾ ಇದ್ದಾರೆ ಅಂದರೆ ನಮಗೆ ತಾನೇ ಖುಷಿ. ಸೊ ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆದರೆ ಸಾಕು. ತೋರಿಸ್ತೀನಿ ನಿಮಗೆ. ಕುಡಿ ಒಯ್ಕೊಬಿಡು. ಸೊ ಅಲ್ಲಿ ಮುಗಿಸ್ಕೊಂಡು ನಮಗೆ 1:15ಗೆಲ್ಲ ಮುಗೀತು. ಸೊ ಅಲ್ಲಿ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗೋಯ್ತು. ಸೊ ಅಲ್ಲೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತೇನು ಅಂತಂದರೆ ಅಲ್ಲಿಂದ ಆಟೋ ವ್ಯವಸ್ಥೆನೂ ಇದೆ. ಸೊ ದಾಬಸ್ಪೇಟೆಗೆ ಬರ್ಬೋದು. 30 ರೂಪಾಯಿ ತಗೊಂತಾರೆ ಒಬ್ರಿಗೆ ದಾಬಸ್ಪೇಟೆಗೆ ಕರ್ಕೊಂಡು ಹೋಗೋಕ್ಕೆ. ಇಲ್ಲ ಅಂತಂದರೆ ನೀವು ಗೌರ್ಮೆಂಟ್ ಬಸ್ಸು ಸಿಗುತ್ತೆ. ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಸೊ ಒಂದು ಸ್ವಲ್ಪ ಕಷ್ಟ ಏನು ಅಂತಂದರೆ ಬೇಗ ನಿಲ್ಲಿಸಲ್ಲ, ಅಲ್ಲೆಲ್ಲ ಸ್ಟಾಪ್ ಕೊಡಲ್ಲ, ಯಾವ ಒಂದೊಂದು ಸ್ಟಾಪ್ ಕೊಡ್ತವೆ. ಗೋರ್ಮೆಂಟ್ ಬಸ್ಸು ವ್ಯವಸ್ಥೆ ಇರುತ್ತೆ, ಸಿವಿಲ್ ಬಸ್ಸು ವ್ಯವಸ್ಥೆ ಇರುತ್ತೆ, ಬಟ್ ನಿಲ್ಸೋದು ಕಷ್ಟ. ಸೊ ಒಂದು ಸ್ವಲ್ಪ ಕಾಯಬೇಕು, ಮಧ್ಯಾಹ್ನ ಟೈಮ್ ಅಲ್ವಾ, ಬಿಸಿಲಿರುತ್ತೆ. ಸೊ ಇಲ್ಲ ನಾವು ಆಗಲ್ಲ ಅಂತಂದರೂ ಆಟೋದಲ್ಲಾದರೂ ದಾಬಸ್ಪೇಟೆಗೆ ಬಂದು ಅಲ್ಲಿಂದ ಮತ್ತೆ ಗೌರ್ಮೆಂಟ್ ಬಸ್ ಸಿಗ್ತವೆ. ಸೊ ಅಲ್ಲಿಂದ ತುಮಕೂರಿಗೆ ಹೋಗ್ಬೋದು, ಬೇರೆ ಬೇರೆ ಹೋಗೋರು ಅಲ್ಲಿ ಆ ಥರ ಹೋಗ್ಬೋದು. ಸೊ ತುಂಬ ದೂರ ಏನು ಅನ್ನಿಸ್ಲಿಲ್ಲ ನನಗೇನೋ ಅಂತಂದರೆ, ಒಂದು ಸಲ ನೋಡಿಕೊಂಡ್ರೆ ಸಾಕು, ಮತ್ತು ವಾರಕ್ಕೊಂದು ಸಲ ಹೋಗಿ ಬರ್ಬೋದು. ನಮಗೆ ಅಲ್ಲೇನಾಯಿತು ಗಾಯ್ಸ್ ಅಂತಂದರೆ, ನಮ್ಮ ಜೊತೆಗೆ ಎಲ್ಲರೂ ಹೋಗಿಬಿಟ್ಟಿದ್ರು ಆಟೋದಲ್ಲಿ. ಬಟ್ ನಮಗೆ ಆಟೋ ಸಿಗಲಿಲ್ಲ ಅಂತಂಬದ್ಕಿಂತ ಬಿಡು ಬಸ್ಸಲ್ಲಿ ಹೋಗೋಣ, ನಮ್ಮ ಜೊತೆಗೆ ಅಜ್ಜರಿದ್ದರು. ಸೊ ಬರ್ರಮ್ಮ ನಾವು ಜೊತೆಗೆ ಹೋಗೋಣ ಅಂತ ಅಂದರು. ಸರಿ ಬಿಡು ಅಂತೇಳಿ ನಮಗೂ ಗೊತ್ತಾಗುತ್ತಲ್ವ ಅಂತೇಳಿ ಬಂದ್ವಿ. ಫಸ್ಟ್ ಟೈಮ್ ಅಲ್ವಾ, ನಮಗೂ ಏನೂ ಗೊತ್ತಿರಲಿಲ್ಲ. ಸೊ ಬಸ್ ಸ್ಟ್ಯಾಂಡಿಗೆ ಬಂದಾಗ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಗಾಯ್ಸ್, ಕೂತ್ಕೊಂಡು ಕಾದಿ ಕಾದಿ ಸಾಕಾಗೋಯ್ತು. ಮತ್ತು ಪಾಪ ಬೇರೆ ಇದ್ಲಲ್ಲ, ಸೊ ಇನ್ನು ನಾವು ಹೋಗ್ಬಿಡ್ತೀವಿ ಅಂತ ಹೇಳಿಬಿಟ್ಟು ಆ ಆಟೋದಲ್ಲಿ ಬಂದುಬಿಟ್ವಿ. ಸೊ 30 ರೂಪಾಯಿ ತಗೊಂಡ್ರು. ಬಂದು ದಾಬಸ್ಪೇಟೆಯಲ್ಲಿ ಇಳಿದ ತಕ್ಷಣವೇ ನಮಗೆ ಗೋರ್ಮೆಂಟ್ ಬಸ್ ಸಿಕ್ತು. ಸೊ ತುಮಕೂರಿಗೆ ಇನ್ನು ಅಲ್ಲಿ ಹತ್ಕೊಂಡು ನಾವು ಡೈರೆಕ್ಟು ತುಮಕೂರಿಗೆ ಬಂದ್ವಿ. ಸೊ ತುಂಬ ತುಮಕೂರು ಬಂದಿದ ತಕ್ಷಣ ಮತ್ತು ಅಮ್ಮನ ಅಮ್ಮರೂರಿಗೆ ಶಿರಾ ಬಸ್ ಹತ್ತಿಸ್ದೆ. ನಾನು, ಅಜ್ಜಿ, ಪಾಪು ಇನ್ನು ಆಗ್ಲುವಾಡಿಗೆ ಬರಬೇಕಲ್ಲ, ಅಲ್ಲೆಲ್ಲ ನೋಡಿದ್ವಿ. ಎಷ್ಟೊತ್ತು ಕಾದ್ವಿ, ಬಸ್ಸೇ ಬರಲಿಲ್ಲ. ಸೊ ಇನ್ನು ಆಗಲ್ಲ ಅಂತೇಳಿ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಸಿವಿಲ್ ಬಸ್ ಸ್ಟ್ಯಾಂಡ್ಗೆ. ಸೊ ಅಲ್ಲಿ ಬಂದಿದ ತಕ್ಷಣ ಅದೊಂದೇ ಒಂದೇ ಒಂದು ಬಸ್ ಇತ್ತು ಗೈಸ್, ಕಡಪ ಬಸ್ಸು. ಸೊ ಅದು ಮಿಸ್ ಆಗಿದ್ದರೆ ನಮಗೆ ಬಸ್ ಸಿಗ್ತಿರ್ಲಿಲ್ಲ, ತುಂಬ ಲೇಟಾಗಿ ಹೋಗೋದು, ನೈಟ್ ಆಗೋಗೋದು, ಕಾಯ್ಕೊಂಡು ಕಾಯ್ಕೊಂಡು ಕೂರಬೇಕಿತ್ತಲ್ಲಿ. ಸೊ ಇನ್ನು ಫುಲ್ಲಾಗಿ ಹೋಗ್ಬಿಟ್ಟಿತ್ತು ಬಸ್ ಅಂತೂ. ಇನ್ನೇನು ಮೂವ್ ಆಗುತ್ತೆ ಎಂಬ ಟೈಮಲ್ಲಿ ಬಂದುಬಿಟ್ವಿ. ಬಂದು ಬಸ್ ಹತ್ತಿದ್ರೆ ಜಾಗನೇ ಇಲ್ಲ ಗಾಯ್ಸ್, ನಿಂತ್ಕೊಳಕ್ಕೂ ಜಾಗ ಇಲ್ಲ. ಇನ್ನು ಪಾಪು ಬೇರೆ ಇದ್ದಾಳೆ, ಒಂದು ಸ್ವಲ್ಪ ಬ್ಯಾಗ್ ಇತ್ತು. ಸೊ ಏನು ಮಾಡೋದು ಅಂತಂದರೆ ಅದನ್ನು ಬಿಟ್ಟರೆ ಮತ್ತೆ ಬಸ್ಗಳಿಲ್ಲ. ಸೊ ಸಂಡೇ ಅಲ್ವಾ, ಮದುವೆ ಟ್ರಿಪ್ಗೆ ಹೋಗಿದ್ದವಂತೆ. ಸೊ ಅವರೇ ಹೇಳಿದ್ರು ಬಸ್ಗಳಿಲ್ಲಮ್ಮ ಅಂತ ಅಂದರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಅಡ್ಜಸ್ಟ್ ಮಾಡ್ಕೊಂಡ್ವಿ. ನಮಗೆ ಚೋಳೂರಲ್ಲಿ ಸೀಟ್ ಸಿಕ್ತು. ಅಲ್ಲಿವರೆಗೂ ತುಮಕೂರಿಂದ ಚೋಳೂರವರೆಗೂ ನಾನು, ಪಾಪು, ಅಜ್ಜಿ, ಅಜ್ಜಿಗೆ ಬೇರೆ ಕಣ್ಣು ಆಪ್ರೇಷನ್ ಆಗಿತ್ತು. ಸೊ ಎಲ್ಲರೂ ನಿಂತ್ಕೊಂಡೇ ಬಂದ್ವಿ. ಅಲ್ಲಿ ನಿಂತ್ಕೊಳಕ್ಕೂ ಜಾಗ ಇರಲಿಲ್ಲ ಗಾಯ್ಸ್. ಸೊ ಏನು ಚೋಳೂರಾಗೆ ಬಸ್ ಸೀಟ್ ಸಿಕ್ತಲ್ವ, ಸೊ ಕುತ್ಕೊಂಡು ಇನ್ನು ಬಂದ್ವಿ. ಬರೋಷ್ಟೊತ್ತಿಗೆ ಒಂದು 5, 5:15 ಆಗಿತ್ತು ಅನ್ಸುತ್ತೆ ಮನೆಗೆ. ಇನ್ನು ಮನೆಗೆ ಬಂದಿದ್ದ ತಕ್ಷಣ ನನಗೆ ಏನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟು ಕೆಲಸ ಇರುತ್ತೆ ಹೇಳಿ. ಬೆಳಗಿನ ಜಾವ 5 ಗಂಟೆಗೆ ಎದ್ದು ಹೋದಳು. ಸೊ ತುಂಬ ಕೆಲಸ ಇತ್ತು. ಬಂದಿದ ತಕ್ಷಣ ಫಸ್ಟು ಮೇಯ್ನ್ ಕಾಫಿ ಹಾಲು ಬಿಡಿಸ್ಕೊಂಡು ಕಾಫಿ ಕುಡಿದ್ವಿ. ಸೊ ಕಾಫಿ ಕುಡಿದ್ಮೇಲೆ ಇನ್ನು ಪಾತ್ರೆಗಳು ಬೇರೆ ಮಸ್ತಿದ್ವು, ಅವನು ಬೆಳಗ್ಗೆ ಹಾಕ್ಬಿಟ್ಟೆ. ಇನ್ನು ಹೊರಗಿಂದ ಒಳಗೆ ಕಸ ಗುಡಿಸೋದು, ಇನ್ನು ಸಂಜೆ ನೈಟಾಗಿ ಹೋಗಿತ್ತಲ್ವ, ಇನ್ನು ಅಡುಗೆ ಮಾಡಬೇಕು. ಸಾಂಬಾರಿತ್ತು, ಮಸ್ಸೊಪ್ಪು, ಅದಕ್ಕೆ ಮುದ್ದೆ ಮಾಡಿದೆ, ಮುದ್ದೆನೂ ಅನ್ನ. ಸೊ ಊಟ ಮಾಡಿದ್ವಿ. ಸೊ ಊಟ ಆದಮೇಲೆ ನನಗೆ ಒಂದು ಸ್ವಲ್ಪ ಫ್ರೀ ಆಯಿತು ಅಷ್ಟೇ ಗಾಯ್ಸ್. ಇವತ್ತು ತುಂಬ ಟೈರ್ಡಾಗೋಯಿತು, ಫುಲ್ ಮೈಕೈ ನೋವು ಆಗೋಯ್ತು. ಎಲ್ಗಾನ ಹೋದರೂ ಮಕ್ಳನ್ನ ಕರ್ಕೊಂಡು ಹೋಗ್ಬಾರ್ದು. ಮತ್ತು ಮೇಯ್ನ್ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಇನ್ನು ಪಾಪನ ನೋಡ್ಕೊಳೋರು ಯಾರಿಲ್ಲ ಮೇಯ್ನು ನನಗೆ ಬಿಟ್ಟೋಗೋಕ್ಕೆ ಅವಳನ್ನ ಎಲ್ಲಿಗೋದ್ರೂ. ಸೊ ಹಾಗಾಗಿ ಎಲ್ಲಿಗೋದ್ರೂ ಅವ್ಳನ್ನ ಕರ್ಕೊಂಡು ಹೋಗಲೇಬೇಕಾಗುತ್ತೆ. ಅದಕ್ಕೆ ಕರ್ಕೊಂಡು ಹೋಗೋದು ಮತ್ತು ಮೈ ನೋವಾಗೋದು ಮತ್ತು ಹಿಂಸೆ ಕೊಡೋದು ಈ ಥರ ಹಾಗೆ ಆಗುತ್ತೆ. ಅವಳು ಮಾಮೂಲಿ ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ಬಂದಿದ ತಕ್ಷಣ ಅವಳಿಗೂ ಡ್ರೆಸ್ ಚೇಂಜ್ ಮಾಡಿದೆ. ಅವಳಿಗೂ ಇನ್ನು ಇವಾಗ ಟಾನಿಕ್ ಹಾಕಿದ್ದೀನಿ. ಎಲ್ಲ ಕೆಲಸ ಮಾಡಿ ಊಟ ಮಾಡೋಷ್ಟೊತ್ತಿಗೆ 9 ಗಂಟೆ ಆಯಿತು. ಇನ್ನಷ್ಟೇ, ಇನ್ನು ಮಲಿಕೋಗ್ಬಿಡ್ಬೇಕು. ನನಗೆ ಬೇರೆ ನೈಟ್ ನಿದ್ದೆ ಇಲ್ಲ, ಬೆಳಗಿನ ಜಾವ ಬೇಗ ಎದ್ದೋಗಿರೋದ್ರ ಕಾರಣದಿಂದ ನನಗಂತೂ ಬಸ್ಸಲ್ಲಿ ತುಂಬ ನಿದ್ದೆ ಬರೋದು ಗಾಯ್ಸ್. ಅದಕ್ಕೆ ಬೇಗ ಇವತ್ತು ಮಲಿಕೋಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ I hope ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಈ ವಿಡಿಯೋ ಸ್ವಲ್ಪ ಜನಕ್ಕಾದರೂ ಇಷ್ಟ ಆದರೂ ನನಗೂ ತುಂಬ ಖುಷಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye, good night.